Hi all, welcome back to my channel Suchi's Home Cooking. ಇವತ್ತಿನ ಸ್ಪೆಷಲ್ ರೆಸಿಪಿ ಎಲೆಕೋಸಿನ ಬಸ್ಸಾರು ಹಾಗೂ ರಾಗಿ ಮುದ್ದೆ. ಬನ್ನಿ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಎಲೆಕೋಸನ್ನು ಸಣ್ಣದಾಗಿ ಹೆಚ್ಚಿ ತೊಳೆದ್ಬಿಟ್ಟು ಅದನ್ನು ನಾನು ಕುಕ್ಕರಿಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎಲೆಕೋಸನ್ನೆಲ್ಲ ಹಾಕ್ಕೊಂಡು ಅದರ ಜೊತೆ ತೊಗರಿಬೇಳೆನೂ ನೀಟಾಗಿ ವಾಶ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈಗ ತೊಗರಿಬೇಳೆ ಮತ್ತು ಎಲೆಕೋಸು ಮುಳುಗುವಷ್ಟು ನೀರನ್ನು ಅದಕ್ಕೆ ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ. ಅದನ್ನು ಉಪ್ಪನ್ನು ಸೇರಿಸ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಲ್ ಸಾಕು. ಏಕೆಂದರೆ ಎಲೆಕೋಸು ಬೇಳೆ ಬೇಯೋದಕ್ಕೆ ಜಾಸ್ತಿ ಟೈಮ್ ಏನು ಬೇಕಾಗಲ್ಲ. ಒಂದೇ ವಿಷಲಲ್ಲಿ ಅದು ತುಂಬ ಚೆನ್ನಾಗಿ ಬೆಂದು ಹೋಗುತ್ತೆ. ಹಾಗಾಗಿ ಒಂದೇ ಒಂದು ವಿಷಲ್ ಹಾಕಿಸ್ಬಿಟ್ಟು ಅದನ್ನು ಕೆಳಗೆ ಇಳಿಸ್ಬೇಕಾಗತ್ತೆ. ಕೋಸು ಬೇಳೆನ ನೀವು ಓಪನ್ ವೆಸಲಲ್ಲೂ ಸಮೇತ ಬೇಯಿಸ್ಕೋಬೋದು. ಕುಕ್ಕರಲ್ಲಿ ಹಾಕೋದ್ರಿಂದ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರ್ನಲ್ಲಿ ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಅದನ್ನು ಪಕ್ಕದಲ್ಲಿ ಇಟ್ಬಿಟ್ಟು ಹಂಚಿಡ್ತಾ ಇದ್ದೀನಿ. ಹಂಚಿನಲ್ಲಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ಹಾಕೋಬೇಕಾಗತ್ತೆ. ಇಲ್ಲಿ ನಾನು ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನು ಹುರಿದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈಗ ಒಂದು ದಪ್ಪದಾಗಿರುವಂಥ ಈರುಳ್ಳಿನ ಸ್ಲೈಸಸ್ ಆಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಹಿಡಿಯೋಷ್ಟು ಬೆಳ್ಳುಳ್ಳಿ, ಸುಲಿದಿರೋಂಥ ಬೆಳ್ಳುಳ್ಳಿನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಇದು ಪೂರ್ತಿ ಕೆಂಪಗಾಗಬೇಕು ಅಂತೇನಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು ನೋಡಿ. ಈ ಅದಕ್ಕೆ ಈಗ ಅದಕ್ಕೆ ನಾನು ಒಂದು ಎರಡು ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಜೀರಿಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಬಸ್ಸಾರಿಗೆ. ಸೊ ಅದನ್ನು ಜೊತೆಗೆ ಫ್ರೈ ಮಾಡಿಬಿಟ್ಟು ಅದನ್ನು ಹಸಿರು ಮೆಣಸಿನ್ಕಾಯಿ ಜೊತೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಈ ರೀತಿ ಕೆಂಪಗಾದರೆ ಸಾಕು. ಈಗ ಒಂದು ಪಾತ್ರೆಗೆ ಒಗ್ಗರಣೆ ಹಾಕೋದಕ್ಕೆ, ಸಾಂಬಾರು ಮಾಡೋದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ ನಾನಿಲ್ಲಿ. ಒಂದು ಪಾತ್ರೆಗೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕಬೇಕಾಗತ್ತೆ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಚಟಪಟ ಅಂತ ಸಿಡಿಯೋ ಟೈಮಿಗೆ ಒಣಮೆಣ್ಸಿನ್ಕಾಯಿ, ಇಲ್ಲಿ ನಾನು ಒಣಮೆಣ್ಸಿನ್ಕಾಯಿ ಒಂದು ತೊಗೊಂಡಿದ್ದೀನಿ ಮತ್ತು ಕರಿಬೇವು ಒಂದು ಎರಡು ಎಸಲು ತೊಗೊಂಡಿದ್ದೀನಿ. ಅದನ್ನು ಎಣ್ಣೆನೆಲ್ಲ ಹಾಕಿ ಫ್ರೈ ಮಾಡಬೇಕಾಗತ್ತೆ. ಫ್ರೈ ಮಾಡಿಬಿಟ್ಟು ನಾವೇನು ಕೋಸುಬೇಳೆ ಬೇಯಿಸ್ಕೊಂಡಿರ್ತೀವಿ, ಅದ್ರದ್ದು ನೀರು ಇರುತ್ತಲ್ವ, ಕಟ್ಟು ಅಂತ ಹೇಳ್ತೀವಿ ಅದಕ್ಕೆ, ಅದನ್ನು ನಾವು ಅದಕ್ಕೆ ಸೇರಿಸ್ಬೇಕಾಗತ್ತೆ. ಈಗ ನೋಡಿ, ಈ ಕಟ್ಟನ್ನು ತೆಗೆದು ಹಾಕ್ತಾಯಿದ್ದೀನಿ. ಪೂರ್ತಿ ಕಟ್ಟನ್ನು ಸೇರಿಸೋದಕ್ಕೆ ನಾನಿಲ್ಲಿ ಜಾಲರಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಜಾಲರಿನ ಇಟ್ಬಿಟ್ಟು ನಾವೇನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿರ್ತೀವಲ್ವ ಅದನ್ನೆಲ್ಲ ಪೂರ್ತಿ ಇದರೊಳಗೆ ಜಾಲರಿ ಒಳಗೆ ಹಾಕ್ತಾಯಿದ್ದೀನಿ. ಅವಾಗೇನಾಗುತ್ತೆ, ನೀರು ಮತ್ತು ಬೇಳೆ ಸಪ್ರೇಟಾಗಿ ಆಗುತ್ತೆ. ಹೀಗೆ ಕಟ್ಟನ್ನು ನೀಟಾಗಿ ಬಸ್ಕೊಂಡು ಸೈಡಿಗಿಡೋಣ. ಈಗ ನಾನು ಈ ಬಸ್ಸಾರು ಏನು ಮಾಡ್ತಾಯಿದ್ದೀವಿ ಅದಕ್ಕೆ ಖಾರ ಮಾಡಬೇಕಾಗತ್ತೆ, ಖಾರ ರುಬ್ಕೋಬೇಕಾಗತ್ತೆ. ಅದಕ್ಕೆ ನಾನು ಏನೇನು ಐಟಮ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಜಾರ್ನಲ್ಲಿ ನಾನು ಮೊದಲು ಹುರಿದಿಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ ಇರುತ್ತಲ್ವ, ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ನಾನು ಇವಾಗ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ.
ಇಲ್ಲಿ ನಾನು ಇದನ್ನು ಹುರ್ಕೊಂಡಿರೋದು ಡ್ರೈ ಆಗೇ ಹುರಿದಿದ್ದೀನಿ, ಎಣ್ಣೆ ಏನು ಅದಕ್ಕೆ ಸೇರಿಸಿಲ್ಲ. ಜಾರಿಗೆಲ್ಲ ಅದನ್ನು ಹಾಕಿದ ಮೇಲೆ ತೆಂಗಿನಕಾಯಿ ಹಾಕಬೇಕಾಗತ್ತೆ. ತೆಂಗಿನಕಾಯಿ ಜಾಸ್ತಿ ಹಾಕಬಾರ್ದು. ತೆಂಗಿನಕಾಯಿ ಜಾಸ್ತಿ ಹಾಕಿದರೆ ಏನಾಗುತ್ತೆ ಅಂತಂದರೆ ಬರೀ ತೆಂಗಿನಕಾಯಿ ಫ್ಲೇವರ್ ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪನೇ ಸಾಕು. ಕಾಯಿನ ಹಾಕಿದ್ದಾದಮೇಲೆ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಟೋಟಲಿ ಆಪ್ಷನಲ್ಲು. ಈಗ ಅದಕ್ಕೆ ಬೇಯಿಸಿಟ್ಟಂಥ ಎಲೆಕೋಸು ಮತ್ತು ಬೇಳೆನ ಅದ್ರ ಸಪ್ರೇಟ್ ಮಾಡಿದ್ವಲ್ಲ ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಹುಣಸೆಹಣ್ಣು, ಹುಳಿ ಬೇಕಲ್ವ ಸಾಂಬಾರಿಗೆ, ನಿಮಗೆ ಹುಳಿ ಎಷ್ಟು ಬೇಕಾಗತ್ತೆ ಅದ್ರ ಪ್ರಕಾರ ನೀವು ಹುಣಸೆಹಣ್ಣನ್ನು ಅದಕ್ಕೆ ಸೇರಿಸ್ಬೇಕಾಗತ್ತೆ. ಅದನ್ನು ಹಾಕಿ ಸ್ವಲ್ಪ ಅರಿಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನನೂ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನೀಟಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಗ್ರೈಂಡ್ ಮಾಡಿಕೊಂಡು ಈ ಕಟ್ಟೆಯನ್ನು ಸೋಸ್ಕೊಂಡಿದ್ವಲ್ವ, ಬಸ್ಕೊಂಡಿದ್ವಲ್ಲ, ಅದಕ್ಕೆ ಆ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಜಾರ್ನಲ್ಲಿ ಇದ್ದಂಥ ಪೇಸ್ಟಿಗೂ ಸ್ವಲ್ಪ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದರದ್ದು ನೀರನ್ನು ನಾನಿಲ್ಲಿ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಟೇಸ್ಟ್ ಒಂದು ಸತಿ ನೋಡ್ಕೊಳ್ಳಿ. ಉಪ್ಪು, ಯಾಕೆಂದರೆ ಬೇಳೆ ಬೇಯಿಸ್ಬೇಕಾದ್ರೂ ನಾವು ಉಪ್ಪು ಹಾಕಿರ್ತೀವಿ, ಹಾಗಾಗಿ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕಾಗುತ್ತೋ ಅಷ್ಟನ್ನು ಹಾಕ್ಬಿಟ್ಟು ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದಿದ ತಕ್ಷಣ ಸಾಂಬಾರು ರೆಡಿ ಆಗುತ್ತೆ. ಈಗ ನಾನು ಪಲ್ಯಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಬಾಣಲೆಗೆ ಎಣ್ಣೆ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ತಕ್ಷಣ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ತಾ ಬೆಳ್ಳುಳ್ಳಿ ಇದೆಯಲ್ವ, ಸುಲಿದಿರುವಂಥ ಬೆಳ್ಳುಳ್ಳಿನ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೇ, ಒಂದು ಹತ್ತು ಎಸಳು ಅಂತ ಇಟ್ಕೊಳ್ಳಿ, ಹತ್ತು ಎಸಳನ್ನ ಕ್ರಷ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಅದಕ್ಕೆ ಸೇರಿಸ್ಬಿಟ್ಟು ಫ್ರೈ ಮಾಡ್ತಿದ್ದೀನಿ. ಇದು ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಾಗುತ್ತೆ ಪಲ್ಯಕ್ಕಿತ್ತು ಅಂತಂದರೆ. ಹಾಗಾಗಿ ಮತ್ತು ಇವಾಗ ಈರುಳ್ಳಿ ಮತ್ತು ಕರಿಬೇವನ್ನ ಸಮೇತ ಸೇರಿಸ್ತಾ ಇದ್ದೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೋತಾ ಅದಕ್ಕೆ ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಗೆ ಉಪ್ಪನ್ನು ಸಮೇತ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಹಾಕಿದ್ರಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಗಾಗಿ ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ನಾನು ಪಲ್ಯಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಟೇಸ್ಟ್ ನೋಡಿಬಿಟ್ಟು ನಿಮಗೆ ಉಪ್ಪು ಅವಶ್ಯಕತೆ ಇತ್ತು ಅಂತಂದರೆ ಹಾಕ್ಬೋದು, ಇಲ್ಲ ಅಂತಂದರೆ ಬೇಡ. ಈಗ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಅದಕ್ಕೆ ನಾನು ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ನಾನು ಒಂದು ತೆಂಗಿನಕಾಯಿನಲ್ಲಿ ಒಂದು ಹೋಳು, ಅಂದರೆ ದಪ್ಪ ಹೋಳು ಇರುತ್ತಲ್ವ, ಆ ಹೋಳಿನಲ್ಲಿ ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಎರಡಕ್ಕೂ ಡಿವೈಡ್ ಮಾಡಿ ನಾನಿಲ್ಲಿ ಹಾಕಿದ್ದೀನಿ. ಹಾಗಾಗಿ ಸಾಂಬಾರಿಗೇನು ಜಾಸ್ತಿ ಬೇಕಾಗಲ್ಲ, ಪಲ್ಯಕ್ಕೇ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಅದು ಟೇಸ್ಟನ್ನು ಎನ್ಹಾನ್ಸ್ ಮಾಡುತ್ತೆ ಪಲ್ಯದಲ್ಲಿ. ಸೊ ಇದನ್ನು ಫ್ರೈ ಮಾಡ್ತಾ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಬೇಳೆನ, ಬೇಳೆ ಮತ್ತು ಕೋಸನ್ನು, ಅದನ್ನು ಇವಾಗ ಅದಕ್ಕೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಸ್ಟಿರ್ ಮಾಡ್ತಾ ಫ್ರೈ ಮಾಡಬೇಕಾಗತ್ತೆ. ಈಗ ಪಲ್ಯ ರೆಡಿ ಆಗುತ್ತೆ.
ಬಸ್ಸಾರು ಮಾಡಿದ ಮೇಲೆ ಮುದ್ದೆ ಇಲ್ಲ ಅಂದರೆ ಏನು ಚಂದ ಅಲ್ವಾ? ಹಾಗಾಗಿ ನಾನು ಇಲ್ಲಿ ಮುದ್ದೆ ಸಮೇತ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಮಾಡೋದು ಅಂತೇಳಿ. ಈಗ ನಾನು ಒಂದು ಪಾತ್ರೆಗೆ ಈ ಕಪ್ ಅಳತೆಯಲ್ಲಿ ಒಂದೂವರೆ ಕಪ್ನಷ್ಟು ನೀರು ಹಾಕಿದ್ದೀನಿ. ಈ ಅಳತೆಗೆ ನಮಗೆ ಮೂರು ಮುದ್ದೆ ಬರುತ್ತೆ. ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಚಿಟಿಕೆ ಉಪ್ಪನ್ನು, ಕಲ್ಲುಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಉಪ್ಪು ಮತ್ತು ಒಂದು ಸ್ಪೂನ್ನಷ್ಟು ತುಪ್ಪನೂ ಸಮೇತ ಇಲ್ಲಿ ಸೇರಿಸ್ತಾ ಇದ್ದೀನಿ. ತುಪ್ಪ ಬಂದು ಪಾತ್ರೆಗೆ ಅಂಟೋದಿಲ್ಲ ಹಿಟ್ಟು, ನಾವೇನು ಮುದ್ದೆ ಮಾಡ್ತೀವಲ್ವ ಅದು ತಳ ಹಿಡಿಯೋದಾಗೆ ನೋಡ್ಕೊಳ್ಳುತ್ತೆ. ಉಪ್ಪು ರುಚಿ ಹಾಗೆ ಲಂಪ್ಸ್ ಕ್ರಿಯೇಟ್ ಮಾಡೋದನ್ನು ಅದು ತಪ್ಪಿಸುತ್ತೆ. ಹಾಗಾಗಿ ನಾನು ಉಪ್ಪು ಮತ್ತು ಎಣ್ಣೆನ ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಒಂದು ಟೇಬಲ್ ಸ್ಪೂನ್ನಷ್ಟು ಹಿಟ್ಟು ಹಾಕ್ಬಿಟ್ಟು ಅದನ್ನು ನೀಟಾಗಿ ತಿರುಗಿಸ್ತಾ ಇದ್ದೀನಿ ನೋಡಿ ಹೀಗೆ. ಅದು ಲಂಪ್ಸ್ ಏನಿರುತ್ತೆ ಅದನ್ನೆಲ್ಲ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಇವಾಗ ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ಸ್ವಲ್ಪ ಕುದೀತಿದ್ದಾಗೆ ಇನ್ನೊಂದು ಸತಿ ಸ್ಟಿರ್ ಕೊಟ್ಬಿಟ್ಟು ಮತ್ತೆ ಕುದೀಲಿಕ್ಕೆ ಬಿಡಬೇಕಾಗತ್ತೆ. ಅದು ಚೆನ್ನಾಗಿ ಕುದಿಬೇಕು. ಅದು ಹಿಟ್ಟೇನು ಹಾಕಿರ್ತೀವಿ ಅದು ಬೇಯಬೇಕಾಗತ್ತೆ. ಅದು ಕುದ್ದ ಮೇಲೆ ಒಂದು ಸರ್ತಿ ಎತ್ತಿ ನೋಡಬೇಕು. ಸ್ವಲ್ಪ ತಿಕ್ನೆಸ್ ಬಂದಿರುತ್ತೆ ಆ ನೀರಿನಲ್ಲಿ. ಆ ನೀರು ತಿಕ್ನೆಸ್ ಬಂತು ಅಂತಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬಂದಿದೆ, ಇವಾಗ ನಾವು ಹಿಟ್ಟನ್ನು ಸೇರಿಸ್ಬೋದು ಅಂತ ಅರ್ಥ. ಸೊ ನೋಡಿ ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನಾವು ಅದಕ್ಕೆ ಹಿಟ್ಟನ್ನು ಸೇರಿಸ್ಬೇಕಾಗತ್ತೆ. ಇಲ್ಲಿ ಹಿಟ್ಟನ್ನು ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಮೀಡಿಯಮ್ ಕನ್ಸಿಸ್ಟೆನ್ಸಿಗೆ ಮುದ್ದೆ ಬರಲಿ ಅಂತೇಳಿ. ನಿಮಗೆ ತೆಳು ಬೇಕು ಅಂತ ಹೇಳಿದ್ರೆ ಒಂದು ಎರಡು ಸ್ಪೂನಷ್ಟು ಹಾಕಿದರೆ ಸಾಕು. ನಾನಿಲ್ಲಿ ಮೂರರಿಂದ ನಾಲ್ಕು ಸ್ಪೂನಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಅದು ಬೇಯಲಿಕ್ಕೆ ಬಿಡಬೇಕಾಗತ್ತೆ. ಒಂದೆರಡು ನಿಮಿಷ ಬೆಂದ ಮೇಲೆ ಒಂದು ವುಡನ್ ಸ್ಪ್ಯಾಚುಲಾ ತೊಗೊಂಡು ನೀಟಾಗಿ ಸ್ಟಿರ್ ಮಾಡ್ಕೊಳ್ಳಿ. ನೋಡಿ ಈ ಥರ ನೀಟಾಗಿ ಸ್ಟಿರ್ ಮಾಡ್ತಾ ಚೆನ್ನಾಗಿ ಅದನ್ನು ಸ್ಟಿರ್ ಕೊಡಬೇಕಾಗತ್ತೆ. ಯಾಕೆ ಹೀಗೆ ಚೆನ್ನಾಗಿ ನಾದೋದ್ರಿಂದ ಏನಾಗುತ್ತೆ, ಆ ಹಿಟ್ಟಲ್ಲಿ ನಾವು ರಾಗಿ ಹಿಟ್ಟು ಹಾಕಿರ್ತೀವಲ್ವ, ಅದರಲ್ಲಿ ಲಂಪ್ಸ್ ಕ್ರಿಯೇಟ್ ಆದಾಗ ಗಂಟುಗಳು ಇಲ್ಲದೆ ಇರೋ ಥರ ನಾವು ಅದನ್ನು ಚೆನ್ನಾಗಿ ನಾದಬೇಕು. ನೋಡಿ ಈ ರೀತಿ ಚೆನ್ನಾಗಿ ನಾದಿದಾಗ ಏನಾಗುತ್ತೆ, ಮುದ್ದೆ ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಮುದ್ದೆ ಬೆಂದಿದೆ. ಇದನ್ನು ಇವಾಗ ಕೆಳಗೆ ಇಳಿಸ್ಕೊತಾ ಇದ್ದೀನಿ. ಕೆಳಗೆ ಇಳಿಸ್ಕೊಂಡು ಇನ್ನೊಂದು ಸರ್ತಿ ನೀಟಾಗಿ ನಾದುತ್ತಾ ಆ ಒಂದು ಪ್ಲೇಟ್ನ, ಅಂದರೆ ವುಡನ್ದು ಟ್ರೇನ ಇಲ್ಲಿ ತೊಗೊಂಡಿದ್ದೀನಿ, ಅದ್ರ ಮೇಲೆ ಉಂಡೆ ಕಟ್ಟಲಿಕ್ಕೆ ಅಂತೇಳಿ. ಮತ್ತು ಸೈಡಲ್ಲಿ ಒಂದು ಬೌಲ್ನಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ ಕೈನ ಒದ್ದೆ ಮಾಡ್ಕೊಳ್ಳಿಕ್ಕೆ ಅಂತೇಳಿ. ಈಗ ನೋಡಿ ಮುದ್ದೆನ ಟ್ರೇನಲ್ಲಿ ಹಾಕ್ಬಿಟ್ಟು ಇದನ್ನು ಉಂಡೆ ಕಟ್ಟಬೇಕಾಗತ್ತೆ. ಕೈ ಒದ್ದೆ ಮಾಡ್ಕೊಳ್ತಾ ನೀಟಾಗಿ ನಾದ್ಕೊಂಡು ಉಂಡೆನ ನಾವು ಇಲ್ಲಿ ಕಟ್ಟಬೇಕಾಗತ್ತೆ. ನೋಡಿ ಈ ರೀತಿ. ಈಗ ಮುದ್ದೆ ಸಮೇತ ರೆಡಿಯಾಗಿದೆ. ಈಗ ನಾನು ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಈಗ ನಾವು ಊಟ ಮಾಡಲಿಕ್ಕೆ ರೆಡಿ ಆಯಿತು. ಈಗ ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಪಲ್ಯ, ಬಸ್ಸಾರು ಹಾಗೂ ಮುದ್ದೆ ತುಂಬ ರುಚಿಯಾಗಿ ಕಾಣಿಸ್ತಾ ಇದೆ ಅಲ್ಲ? ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ತುಂಬ ರುಚಿ ಇರುತ್ತೆ. ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ ಹೇಗೆ ಬಂತು ಅಂತೇಳಿ. ಟ್ರೈ ಮಾಡಿ ಒಂದ್ಸತಿ. ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಒಂದು ಹೊಸ ರೆಸಿಪಿ ಜೊತೆಗೆ. Until then, happy cooking.